ಮಾಧ್ಯಮದ ಗೆಳೆಯರಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಯಾಕಂದರೆ ಇಡೀ ರಾಜ್ಯದಲ್ಲಿ ನನ್ನ ತವರೂರು ಅರಸೀಕೆರೆ ತಾಲೂಕು, ಇಲ್ಲಿಯ ಎಲ್ಲ ನಾಗರಿಕರು, ಸಂಘ ಸಂಸ್ಥೆಯ ಮುಖಂಡರುಗಳು ಒಟ್ಟಾರೆ ಕರವೇ ಜೊತೆಯಲ್ಲಿ ಸೇರಿ ಒಂದು ಅಪೂರ್ವವಾದಂಥ ಬಂದನ್ನು ಆಚರಣೆ ಮಾಡಿದಂಥದ್ದು. ಅದು ನಾರಾಯಣಗೌಡರು ಜೈಲಿಗೆ ಹೋಗಿದ್ದಾರೆ ಹೋರಾಟದಲ್ಲಿ ಅನ್ನೋದಕ್ಕಿಂತ ಇಲ್ಲಿ ನಾನು ಯಾವಾಗಲೂ ಒಂದು ಮಾತು ಹೇಳ್ತೀನಿ, ಕನ್ನಡದ ಧ್ವನಿ ಎಲ್ಲ ಕಾಲಕ್ಕೂ ಗಟ್ಟಿಯಾಗಿ ನಿಲ್ಲಬೇಕಾಗಿದೆ ಇವತ್ತಿನ ಸಂದರ್ಭಕ್ಕೆ. ಯಾಕೆಂದರೆ ಇತ್ತೀಚೆಗೆ ಒಂದು ಘಟನೆ ನಡೀತು, ಯಾರಿಗೂ ಗೊತ್ತಿಲ್ಲ, ಬಹುತೇಕರಿಗೆ ಗೊತ್ತಿಲ್ಲ. ಯಾವ ಉತ್ತರ ಭಾರತದಿಂದ ಬಂದಂಥ ಗುಜರಾತಿಗಳು, ಸಿಂಧಿಗಳು, ಮಾರ್ವಾಡಿಗಳು, ಇವರು ನಾನು ಜೈಲಲ್ಲಿ ಇದ್ದಂಥ ಸಂದರ್ಭದಲ್ಲಿ ರಾಷ್ಟ್ರಪತಿಗಳನ್ನ ಭೇಟಿ ಮಾಡ್ತಾರೆ. ಅದು ಸುದ್ದಿ ಆಗಲಿಲ್ಲ. ರಾಷ್ಟ್ರಪತಿಗಳನ್ನ ಭೇಟಿ ಮಾಡಿ ಅವರ ಬೇಡಿಕೆ ಏನಿರುತ್ತೆ ಅಂದರೆ, ಬೆಂಗಳೂರು, ಕರ್ನಾಟಕದ ರಾಜಧಾನಿ ಬೆಂಗಳೂರು, ಯಾವ ನಾಡಪ್ರಭು ಕೆಂಪೇಗೌಡರು ಕಟ್ಟಂಥ ಬೆಂಗಳೂರು, ಭಾಷಾ ಅಲ್ಪಸಂಖ್ಯಾತರು ಕನ್ನಡಿಗರು, ಬಹುಸಂಖ್ಯಾತರು ನಾವಿದ್ದೀವಿ ಅನ್ನುವ ಕಾರಣ ಇಟ್ಕೊಂಡು ರಾಷ್ಟ್ರಪತಿಗಳನ್ನ ಭೇಟಿ ಮಾಡಿ ಒಂದು ಮನವಿಯನ್ನು ಕೊಡ್ತಾರೆ. ಬಹುಶಃ ನಾನು ಜೈಲಿಂದ ಹೊರಗಡೆ ಇದ್ದಿದ್ರೆ ಆ ಮನವಿ ಕೊಡಲಿಕ್ಕೆ ಬಿಡ್ತಿರ್ಲಿಲ್ಲ. ನಾನು ಜೈಲಿಗೆ ಹೋಗೋಕ್ಕೂ ಒಂದು ಕಾರಣ ಇದೆ, ಸರ್ಕಾರ ಈ ಥರದ ತೀರ್ಮಾನ ತಗೊಳ್ಳೋಕ್ಕೂ ಒಂದು ಕಾರಣ ಇದೆ. ಇವತ್ತು ಕನ್ನಡ ಪರ ಹೋರಾಟದಲ್ಲಿ ಕನ್ನಡದ ನಾಡುನುಡಿಯ ವಿಚಾರ ಬಂದಾಗ ಕೇಳುವಂಥ ಒಂದು ಗಟ್ಟಿ ಧ್ವನಿ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಕರವೇ. ಆ ಧ್ವನಿಯನ್ನ ಅಡಗಿಸಬೇಕು ಅನ್ನುವ ಅನೇಕ ತೆರೆಯ ಹಿಂದೆ ತೆರೆಯ ಮುಂದೆ ಅನೇಕ ಅನೇಕ ಶಕ್ತಿಗಳು ಕಾಯ್ತಾ ಇತ್ತು. ಅದರಲ್ಲಿ ಈ ಭಾಷಾ ಅಲ್ಪಸಂಖ್ಯಾತರು ಹೇಳ್ಕೊಳ್ಳುವಂಥ ಬಂಡವಾಳಶಾಹಿಗಳಿದ್ದಾರಲ್ಲ, ಈ ಮಾರ್ವಾಡಿಗಳು, ಸಿಂಧಿಗಳು, ಗುಜರಾತಿಗಳು, ಹೊರಗಡೆಯಿಂದ ಬಂದಂಥ ಇವರು ಸಹ ಸರ್ಕಾರಕ್ಕೆ ಮತ್ತೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಕಪ್ಪ ಕಾಣಿಕೆಯನ್ನು ಕೊಟ್ಟು ಏನಾದರೂ ಮಾಡಿ ನಾರಾಯಣಗೌಡರು ಒಂದು 2-3 ತಿಂಗಳು ಜೈಲಿಂದ ಆಚೆಗೆ ಬರದಂತೆ ನೋಡ್ಕೊಳ್ಳಿ ಅನ್ನುವ ವಿಚಾರವನ್ನ ನನಗೆ ಹೇಳಿದ್ರು ಅನ್ನೋದು ನನ್ನ ಗಮನಕ್ಕೆ ಬಂದಿದೆ. ಅಲ್ಲೇ ಇದ್ದಂಥ ಹಿರಿಯ